ದರ್ಶನ್ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ವಿಚಾರ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಇದೇ ಶುಕ್ರವಾರದ ಒಳಗೆ ದರ್ಶನ್ ಹಣೆ ಬರಹ ಪೇಪರ್ಗಳಲ್ಲಿ ಲಿಖಿತವಾಗಿ ಕೋರ್ಟ್ಗೆ ಸೇರಲಿದೆ. ದರ್ಶನ್ ಸೇರಿ ಹದಿನೇಳು ಆರೋಪಿಗಳ ಸುತ್ತ ನಡೆಸಲಾದ ತನಿಖೆಯ ಸಂಪೂರ್ಣ ವಿವರಗಳ ಪಟ್ಟಿಯದು. ಇದೇ ವಾರ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗುವ ಸಾಧ್ಯತೆ ದಟ್ಟವಾಗಿದೆ. ಅದಕ್ಕೆ ಕಾರಣವೂ ಇದೆ. ಇಲ್ಲಿವರೆಗಿಂದು ಒಂದ್ ಲೆಕ್ಕವಾದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಶುರುವಾಗೋದು ಇನ್ನೊಂದು ಲೆಕ್ಕಾಚಾರ. ದರ್ಶನ್ ಭವಿಷ್ಯಕ್ಕೆ ಮುಳುವಾಗುತ್ತಾ, ಬಿಡುಗಡೆಗೆ ನೆರವಾಗುತ್ತಾ? ಇಡೀ ಪ್ರಕರಣದಲ್ಲಿ ದರ್ಶನ್ರ ಪಾತ್ರ ಏನು, ಗ್ಯಾಂಗ್ನ ಕ್ಯಾರೆಕ್ಟರ್ ಏನು? ಬನ್ನಿ ಹಾಗಾದ್ರೆ ಚಾರ್ಜ್ ಶೀಟ್ ವಿಚಾರವಾಗಿ ಸಂಪೂರ್ಣ ವಿಚಾರಗಳನ್ನ ನೋಡ್ಕೊಂಡ್ ಬರೋಣ.
ಶುಕ್ರವಾರದೊಳಗೆ ಚಾರ್ಜ್ ಶೀಟ್, ಶಿಕ್ಷೆ ಕೊಡಿಸುತ್ತಾ ರಕ್ತದ ಕಲೆ. ವಾರದೊಳಗೆ ದರ್ಶನ್ ಭವಿಷ್ಯ ನಿರ್ಧಾರ, ಮತ್ತಷ್ಟು ಸಂಕಷ್ಟದ ಸಂಕೋಲೆ. ಇದು ನೀವು ಹಿಂದೆಂದೂ ಕಂಡು ಕೇಳರಿಯದ ರಿಯಲ್ ಪಿಕ್ಚರ್. ಭರ್ತಿ ಎರಡೂವರೆ ತಿಂಗಳಿನಿಂದ ಹಲವು ತಿರುವುಗಳನ್ನು ಪಡೆದುಕೊಳ್ತಿರುವ ನೈಜ ಚಿತ್ರಣ. ಯಾವ ಸಿನಿಮಾ ಸ್ಕ್ರೀನ್ ಪ್ಲೇಗೂ ಕಮ್ಮಿ ಇಲ್ಲದ ಮಾಸ್ ದರ್ಶನ. Fights, romance, sentiment, hero heroine ಜೊತೆಗೆ ಸಹಕಲಾವಿದರ ದಂಡಿ ಇರುವಂತಹ ಮಾಸ್ ರಿಯಲ್ ಕಥೆ ಇದು. ಕನ್ನಡ ಚಿತ್ರರಂಗದಲ್ಲಿ ಅಪಾರ ಅಭಿಮಾನಿಗಳನ್ನು ಹೊಂದಿದ ದರ್ಶನ್ ತೂಗುದೀಪ್ ಎಂಬ ನಟನ ನಿಜ ಕಥೆ. ಜೂನ್ ಹನ್ನೊಂದರಿಂದ ಶುರುವಾಗುವ ದರ್ಶನ್ ರಿಯಲ್ ಸಿನಿಮಾಕ್ಕೆ ಈಗ ಇಂಟರ್ವಲ್ ಸಮಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿರುವ ದರ್ಶನ್ ಇಲ್ಲಿಯವರೆಗೂ ಎರಡೂವರೆ ತಿಂಗಳಿನಿಂದ ಬಂಧನದಲ್ಲಿದ್ದಾರೆ. ಪವಿತ್ರ ಸೇರಿ ಇನ್ನಿತರು ಕೂಡ ಜಾಮೀನು ಸಲ್ಲಿಸಿದ್ರೂ ದರ್ಶನ್ ಸಲ್ಲಿಸಿಲ್ಲ. ಪ್ರಯೋಜನ ಇಲ್ಲ ಅಂತ ಕೂಡ ದರ್ಶನ್ ಗಮನಕ್ಕಿದೆ. ಹೀಗಾಗಿ ದೋಷಾರೋಪ ಪಟ್ಟಿಯನ್ನೇ ಕಾಯ್ತಾ ಇದ್ದ ದರ್ಶನ್ಗೆ ಈ ವಾರ ತನ್ನ ಹಣೆ ಬರಹವನ್ನ ತಿಳಿದುಕೊಳ್ಳುವ ಟೈಮ್ ಬಂದಿದೆ. ಕಾನೂನು ಸಮರ ಜಟಿಲವಾಗುತ್ತಾ ಇಲ್ಲ ಸುಲಭವಾಗುತ್ತಾ ಅನ್ನುವ ಸ್ಪಷ್ಟ ಚಿತ್ರಣ ಸಿಗೋದೆ ದೋಷಾರೋಪ ಪಟ್ಟಿಯಲ್ಲಿ. ಕೊನೆಗೂ ಇಡೀ ದೇಶವೇ ನಿಬ್ಬೆರಗಾಗಿ ನೋಡಿದಂತಹ ಹೈ ಪ್ರೊಫೈಲ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ದೋಷಾರೋಪ ಪಟ್ಟಿ ಸಲ್ಲಿಕೆಗೆ ಸಮಯ ಕೂಡಿ ಬಂದಿದೆ. ಇದೇ ಶುಕ್ರವಾರ ಕಳೆಯೋದ್ರೊಳಗೆ ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಸಲು ಈ ಕೇಸ್ನ ತನಿಖಾಧಿಕಾರಿಗಳು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಎಫ್ಎಸ್ಎಲ್ಗೆ ಕಳುಹಿಸಿದಂತಹ ಒಂದೊಂದೇ ವರದಿಗಳು ಪೊಲೀಸರ ಕೈ ಸೇರಿದ ಹಿನ್ನೆಲೆಯಲ್ಲಿ ಕೊನೆಯ ಹಂತದ ತಯಾರಿಯಲ್ಲಿದೆ ಪೊಲೀಸರ ತಂಡ. ಹೀಗಾಗಿ ದರ್ಶನ್ಗೆ ಕುತೂಹಲದ ಜೊತೆಗೆ ಆತಂಕ, ಭಯ, ಭಯದ ಜೊತೆಗೆ ಜಾಮೀನು ಸಲ್ಲಿಸಿ ಹೊರಬರಬಹುದು ಎಂಬ ನಿರೀಕ್ಷೆ ಎಲ್ಲವೂ ಕೂಡ ಇದೆ. ಯಾಕೆಂದ್ರೆ ಅಸಲಿ ಚಿತ್ರಣ ತೆರೆದುಕೊಳ್ಳೋದೇ ದೋಷಾರೋಪ ಪಟ್ಟಿ ಸಲ್ಲಿಕೆಯಾದ ಬಳಿಕ. ಹಾಗಾದ್ರೆ ಹೇಗಿದೆ ಚಾರ್ಜ್ ಶೀಟ್ ಸಲ್ಲಿಕೆಯ ಕೊನೆಯ ಹಂತದ ತಯಾರಿ? ಬನ್ನಿ ನೋಡ್ಕೊಂಡು ಬರೋಣ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಕೌಂಟ್ ಡೌನ್. ಚಾರ್ಜ್ ಶೀಟ್ ಅನ್ನು ಸಲ್ಲಿಸಲು ಎರಡು ದಿನ ಗೊತ್ತು ಮಾಡಿಕೊಂಡಿದ್ದಾರೆ ಪೊಲೀಸರು. ದೋಷಾರೋಪ ಪಟ್ಟಿ ಸಲ್ಲಿಕೆಗೂ ಮುನ್ನ ಸ್ಕ್ರೂಟಿನಿ ನಡೆಸಲಿರುವ ಪೊಲೀಸರು.
ಕಾನೂನು ತಜ್ಞರ ಜೊತೆಗೆ ಇಡೀ ಚಾರ್ಜ್ ಶೀಟ್ ಪ್ರತಿಗಳ ಸ್ಕ್ರೂಟಿನಿ, ಪ್ರತಿ ಪುಟಗಳನ್ನು ಕೂಲಂಕುಷವಾಗಿ ಪರಿಶೀಲನೆ. ಸುಮಾರು ನಾಲ್ಕು ಸಾವಿರ ದೋಷಾರೋಪ ಪುಟಗಳಲ್ಲಿ ತಯಾರಾಗಿರುವ ನಿರೀಕ್ಷೆ. ಹಿರಿಯ ಅಧಿಕಾರಿಗಳು, ಕಾನೂನು ತಜ್ಞರ ಅನುಮತಿಯ ಬಳಿಕ ಸಲ್ಲಿಕೆ. ಹೀಗೆ ದರ್ಶನ್ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸೋಮವಾರದಿಂದ ಫೈನಲ್ ಟಚ್ ಕಾರ್ಯಗಳು ನಡೆಯುತ್ತೆ. ಇದು ಭರ್ತಿ ಹದಿನೇಳು ಆರೋಪಿಗಳ ತನಿಖೆಯ ಸಂಬಂಧ ಸಲ್ಲಿಸ್ತಾ ಇರುವಂತಹ ಪಟ್ಟಿ. ಹೀಗಾಗಿ ಬಹಳ ಸೂಕ್ಷ್ಮವಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗುತ್ತೆ. ಎಫ್ಐಆರ್ ದಾಖಲಾದ ತೊಂಬತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಸಬೇಕಿರೋದು ಕಾನೂನು. ಇಲ್ಲದ ಪಕ್ಷದಲ್ಲಿ ಯಾವುದೇ ಪ್ರಕರಣದ ಆರೋಪಿ ಮೇಲುಗೈ ಸಾಧಿಸುವಂತಹ ಅವಕಾಶ ಇರುತ್ತೆ. ಸುಲಭವಾಗಿ ಆರೋಪಿಯಾದವನಿಗೆ ಜಾಮೀನು ಸಿಗುತ್ತೆ. ಹೀಗಾಗಿ ಸೆಪ್ಟೆಂಬರ್ ಮೊದಲ ವಾರವೇ ಚಾರ್ಜ್ ಶೀಟ್ ಸಲ್ಲಿಕೆಗೆ ಫೈನಲ್ ದಿನಗಳು ಹತ್ತಿರವಾಗ್ತಾ ಇದೆ. ಸೆಪ್ಟೆಂಬರ್ನಲ್ಲಿ ಸಾಲು ಸಾಲು ಹಬ್ಬದ ಸರ್ಕಾರಿ ರಜಾ ದಿನಗಳು ಬರುವುದರಿಂದ ಅಡೆತಡೆ ಉಂಟಾಗಬಹುದು. ಹೀಗಾಗಿ ಕೊನೆಯ ದಿನದವರೆಗೂ ಕೂಡ ಕಾಯ್ದೆ ಅತ್ಯಂತ ಸೂಕ್ಷ್ಮವಾಗಿ ಆಗಸ್ಟ್ ತಿಂಗಳ ಕೊನೆಯಲ್ಲಿಯೇ ಪಟ್ಟಿಯನ್ನು ಸಲ್ಲಿಸಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಪೊಲೀಸರು. ಈಗಾಗಲೇ ಇನ್ವೆಸ್ಟಿಗೇಷನ್ನಲ್ಲಿ ದರ್ಶನ್ ವಿರುದ್ಧ ಸಾಕ್ಷ್ಯಗಳು ಬಲವಾಗಿ ಸಿಕ್ಕಿರೋದ್ರಿಂದ ದರ್ಶನ್ಗೆ ಭಾರೀ ಆತಂಕವಂತೂ ಇದ್ದೇ ಇದೆ. ಆದರೂ ದೋಷಾರೋಪ ಪಟ್ಟಿ ಸಲ್ಲಿಕೆಯಾದ ಬಳಿಕ ಜಾಮೀನು ಪಡೆಯಬಹುದು ಎಂಬ ವಕೀಲರ ಸಲಹೆಯಂತೆ ಜೈಲಿನಿಂದ ಹೊರಬರುವ ನಿರೀಕ್ಷೆಯಲ್ಲಿ ದಾಸ ಇದ್ದಾರೆ. ಏನೇ ಇದ್ರೂ ಚಾರ್ಜ್ ಶೀಟ್ನಲ್ಲಿ ಯಾವೆಲ್ಲ ಅಂಶಗಳು ಬಯಲಾಗುತ್ತೆ, ದರ್ಶನ್ ವಿರುದ್ಧ ಸಾಕ್ಷ್ಯಗಳು ಎಷ್ಟು ಬಲವಾಗಿದೆ, ಯಾರು ಆರೋಪಿ ನಂಬರ್ ಒನ್ ಆಗಿರ್ತಾರೆ, ಅದರ ಮೇಲೆ ಕಾನೂನಿನ ಕುಣಿಕೆ ಕಠಿಣವಾಗುತ್ತಾ ಹೋಗುತ್ತೆ. ಅದೇನೇ ಇದ್ರೂ ಇಡೀ ದೇಶ ನಿರೀಕ್ಷೆಯಲ್ಲಿರುವಂತಹ ದರ್ಶನ್ ಕೇಸ್ಗೆ ಈ ವಾರ ಪ್ರಮುಖ ಘಟ್ಟ ತರಲಿರುವ ವಾರವಾಗಂತೂ ಇರುತ್ತೆ. Bharati entertainment bureau, Public T V.